ಸರ್ ಏನು ಈ ದಿನ ನಮಗೆ ಗ್ರಾಮ ಆಡಳಿತ ಅಂದರೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ರಾಜ್ಯದ ಸಂಘದ ವತಿಯಿಂದ ಎಲ್ಲ ಏನು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲೂ ಪ್ರತಿಯೊಬ್ಬ ಎಲ್ಲ ಆಡಳಿತಾಧಿಕಾರಿಗಳು ಆ ತಾಲೂಕು ಕಚೇರಿ ಮುಂಭಾಗ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರ ಅಂದರೆ ನಾವು ಒಂದು ತಿಂಗಳು ಎಲ್ಲ ಅಧಿಕಾರಿಗಳು ರಜಾ ಹಾಕಿ ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಈ ದಿನ ಅಂದರೆ ಮೂರು ದಿವಸ ಇವತ್ತಿಂದ ತ್ರೀ ಡೇಸ್ ನಾವಿಲ್ಲಿ ತಾಲೂಕು ಆಫೀಸ್ ಮುಂಭಾಗ ಸ್ಟ್ರೈಕ್ ಮಾಡ್ತೀವಿ ಮೂರು ದಿವಸ ಆದಮೇಲೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎರಡು ದಿವಸ ಸ್ಟ್ರೈಕ್ ಮಾಡ್ತೀವಿ ಅಲ್ಲೂ ನಮ್ಮ ಕಷ್ಟಗಳನ್ನು ಅಂದರೆ ನಮ್ಮ ಏನು ಈಗ ಕಷ್ಟ ನಮ್ಮ ವಿ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಅವಶ್ಯಕತೆ ಇದೆಯೋ ಅದನ್ನು ನಾವು ಈ ಹಿಂದೆನೇ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಹಿಂದೆ ಒಂದು ವಿ ಒಂದು ವಾರ ಧರಣಿ ಮಾಡಿದ್ವಿ ಧರಣಿ ಮಾಡಿದಾಗ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂದರೆ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಆವತ್ತು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ನಾವು ಒಂದು ನಮಗೆ ಒಂದು ಕಾಲಾವಕಾಶ ಕೊಡಿ ಆ ಕಾಲಾವಕಾಶದ ಒಳಗಡೆ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಅಂತ ಹೇಳಿದರು ಆದರೆ ನಮ್ಮ ಯಾವುದೇ ಬೇಡಿಕೆಗಳನ್ನು ಸಹ ನಮ್ಮ ಸರ್ಕಾರ ಅಂದರೆ ಈಗ ಹಾಲಿ ಇರೋವಂಥ ಸರ್ಕಾರ ಅದನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ ಹಾಗಾಗಿ ನಾವು ಮುಷ್ಕರಕ್ಕೆ ಹೋಗೋದು ಮತ್ತೆ ಮುಷ್ಕರಕ್ಕೆ ಹೋಗೋದು ಒಳ್ಳೆಯದು ಅಂತೇಳಿ ನಾವು ಎರಡನೇ ಹಂತದ ಮುಷ್ಕರಕ್ಕೆ ಹೊರಟಿದ್ದೀವಿ ನಾವು ಸರ್ಕಾರನ ಈ ನಿಮ್ಮ ವಾಹಿನಿಯ ಮುಖಾಂತರ ಕೇಳ್ಕೊಳೋದೇನಂತಂತಂದರೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸರಿಯಾಗಿ ಕೂತ್ಕೊಳ್ಳೋದಕ್ಕೆ ಒಂದು ಆಫೀಸ್ ಇಲ್ಲ ಕೂತ್ಕೊಳೋದಕ್ಕೆ ಒಂದು ಚೇರು ಕುರ್ಚಿ ಏನೂ ಇಲ್ಲ ಮತ್ತು ಈಗೆಲ್ಲ ಆನ್ಲೈನ್ ಸರ್ವಿಸ್ ಮಾಡಿದ್ದಾರೆ ನಿಮಗೂ ಗೊತ್ತಿರೋಂಥದ್ದೇ ಎಲ್ಲ ಗಣಕಯಂತ್ರಗಳಲ್ಲಿ ಮಾಡುವಂತಹ ಕೆಲಸ ಒಂದು ಲ್ಯಾಪ್ಟಾಪ್ ಆಗಲಿ ಒಂದು ಸಿಮ್ಮಾಗಲಿ ಒಂದು ಮೊಬೈಲ್ ಆಗಲಿ ಏನೂ ಇಲ್ಲ ಏನೂ ಕೊಟ್ಟಿಲ್ಲ ಸರ್ಕಾರದಿಂದ ನಮಗೆ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ ಹಾಗಾಗಿ ನಮಗೆ ಸರ್ಕಾರದಿಂದ ಸೌಲಭ್ಯಗಳು ದೊರೀಬೇಕು ನಾವು ಸಾರ್ವಜನಿಕರ ಕೆಲಸವನ್ನು ಸುಗಮವಾಗಿ ಮಾಡಬೇಕು ಅಂತಂದರೆ ನಮಗೆ ಈ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ ಆ ಮೂಲಭೂತ ಸೌಕರ್ಯಗಳನ್ನು ನೀವು ಒದಗಿಸ್ಕೊಡಿ ಅಂತೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಈ ಮುಷ್ಕರದ ಮೂಲಕ ಮನವಿ ಇದ್ದೀವಿ ನಮಗೆ ಸರ್ಕಾರ ಈ ನಮ್ಮ ಮುಷ್ಕರವನ್ನು ಕೈಬಿಡಬೇಕು ಅಂತಂದರೆ ನಮ್ಮ ಬೇಡಿಕೆಗಳನ್ನು ಅತಿ ಶೀಘ್ರದಲ್ಲೇ ಈಡೇರಿಸಿ ನಮಗೆ ಒಂದು ಇದು ಕೊಡಬೇಕು ಅಂತಂತಂತಂತೇಳ್ಬಿಟ್ಟು ನಾವು ನಿಮ್ಮ ವಾಹಿನಿಯ ಮುಖಾಂತರ ಕೇಳ್ಕೊತೀವಿ ಸರ್ ಏನಂದ್ರೆ ಸೌಕರ್ಯದ ಕೊರತೆ ಐತೆ ನಾವು ಬರೀ ಆ್ಯಪ್ಗಳ ಮೂಲಕನೇ ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಈಗ ಬಿಟ್ಟಿರುವಂಥ ಇಪ್ಪತ್ತೊಂದು ಆ್ಯಪ್ಗಳ ಮುಖಾಂತರನೇ ನಾವು ಕೆಲಸ ಮಾಡ್ತಾ ಇದ್ದೀವಿ ಕೆಲಸ ಮಾಡೋದಕ್ಕೆ ಯಾವುದೇ ನಮಗೆ ಸಲಕರಣೆಗಳು ಆಗಲಿ ಗಣಕಯಂತ್ರ ಆಗಲಿ ಯಾವುದು ನಮ್ಮ ಹತ್ರ ಇಲ್ಲ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಹೇಳಿದರೆ ಇಲ್ಲಿ ತನಕ ಲ್ಯಾಪ್ಟಾಪು ಕೊಟ್ಟಿಲ್ಲ ನಾವು ಸ್ವಂತ ಖರ್ಚಿನಲ್ಲಿ ಈಗ ಮೊಬೈಲ್ ಆ್ಯಪಲ್ಲಿ ಕೆಲಸ ಮಾಡಬೇಕಂದ್ರೆ ನಮಗೆ ಸ್ವಂತ ಡೇಟಾ ಬಳಸ್ಕೊಂಡು ನಾವು ಮಾಡ್ತಾ ಇರೋದು ಸರ್ಕಾರ ಿಂದ ಯಾವುದೇ ವ್ಯವಸ್ಥೆ ಇಲ್ಲ ಈಗ ಇ ಆಫೀಸ್ ಅಂತ ಮಾಡಿದ್ದಾರೆ ಇ ಆಫೀಸ್ ಅಂತ ಮಾಡಿದ್ರೆ ಒಂದು ನಾಡು ಕಚೇರಿನಲ್ಲಿ ಮೂರು ಸಿಸ್ಟಮ್ ಇದೆ ಮೂರು ಸಿಸ್ಟಮಲ್ಲಿ ನಾವು ಕಮ್ಮಿ ಅಂದ್ರೂ ಹತ್ತು ಜನ ವಿಯಗಳು ಹತ್ತು ಜನ ಎಗಳು ಇಬ್ಬರು ಆಪ್ರೇಟ್ರುಗಳು ಮತ್ತು ಒಬ್ಬರು ಕೇಸ್ ವರ್ಕರು ಒಬ್ಬರು ಡಿ ಟಿ ಇವರೆಲ್ಲ ಸೇರಿಕೊಂಡು ಮೂರು ಸಿಸ್ಟಮ್ ಮೇಲೆ ಕೆಲಸ ಮಾಡಬೇಕು ಮೂರು ಸಿಸ್ಟಮ್ ಮೇಲೆ ಕೆಲಸ ಮಾಡೋದು ಅಂದರೆ ಆಗಲ್ಲ ಈಗ ನಮಗೆ ಆಯಿತು ನಮಗೆ ಟೈಮ್ ಇದೆ ಇವತ್ತು ಕೆಲಸ ಮಾಡೋಣ ಅಂತ ಹೋದರೆ ಅಲ್ಲಿ ಸರ್ವರ್ ಇರಲ್ಲ ಸರ್ವರ್ ವರ್ಕ್ ಆಗಲ್ಲ ಸಿಸ್ಟಮ್ ಸಿಕ್ಕಬೇಕಾದ್ರೆ ಸರ್ವರ್ ಇರಲ್ಲ ಸರ್ವರ್ ಇರಬೇಕಾದ್ರೆ ಸಿಸ್ಟಮ್ ಸಿಕ್ಕಲ್ಲ ಆಗ ಜನಗಳು ಈಗ ಏನು ಮಾಡ್ತಾರೆ ಈ ಆಫೀಸ್ ಮೂಲಕ ನಮಗೆ ಕೆಲಸನ ಹೇಳಿರ್ತಾರೆ ಜನಗಳು ಹೇಳಬೇಕಾದ್ರೆ ನಾವು ಅವ್ರ ಟೈಮಿಗೆ ಮಾಡೋಕ್ಕಾಗ್ತಾ ಇಲ್ಲ ಅದಕ್ಕೆ ಮೂಲಭೂತ ಸೌಕರ್ಯಗಳಿಲ್ಲ ಸೌಕರ್ಯಗಳಿಲ್ಲ ಅಂದಾಗ ಇಷ್ಟೊಂದು ಆ್ಯಪ್ ಬಿಡುಗಡೆ ಮಾಡಿಬಿಟ್ಟು ಇದರಲ್ಲಿ ಕೆಲಸ ಮಾಡಿ ಇದರಲ್ಲಿ ಕೆಲಸ ಮಾಡಿ ಅಂತ ಅನ್ನೋದು ಒನ್ ಟು ಫೈವ್ ಮಾಡಿ ಅಂತ ಅನ್ನೋದು ಈ ಥರ ನೂರೆಂಟು ಕೆಲಸ ಒಬ್ಬನಿಗೆ ಒಂದು ಕೆಲಸ ಹೇಳಿದ್ರೆ ಏನು ಬೇಕಾದರೂ ಮಾಡ್ಬೋದು ಹತ್ತಾರು ಕೆಲಸನ ಒಂದೇ ಸಲ ಹೇಳಿದ್ರೆ ಅವ್ನಿಗೆ ಯಾವ ಕೆಲಸನ ಮಾಡಬೇಕು ಯಾವ ಕೆಲಸನ ಬಿಡಬೇಕು ಅನ್ನೋದು ಗೊತ್ತಾಗದೇ ಇರೋ ಪರಿಸ್ಥಿತಿನಲ್ಲಿ ಎಷ್ಟೋ ಜನ ವಿಲೇಜ್ ಅಕೌಂಟೆಂಟ್ಗಳು ಇವತ್ತು ಕೆಲಸ ಮಾಡ್ತಾಯಿದ್ದಾರೆ ಈಗ ನಾನು ಏನು ಕೆಲಸ ಮಾಡಬೇಕು ಅನ್ನೋದು ಪ್ರಿಯಾರಿಟಿ ಇಲ್ಲ ಪ್ರಿಯಾರಿಟಿ ವೈಸು ಕೆಲಸ ಕೇಳಲ್ಲ ಈಗ ಇದನ್ನು ಮಾಡಬೇಕಾ ಇನ್ನೊಂದು ಮಾಡಬೇಕಾ ಈಗ ಒಬ್ಬ ವಿಲೇಜ್ ಕೌಂಟೆಂಟ್ಗೆ ಹತ್ತು ವಿಲೇಜ್ ಬರುತ್ತೆ ಅಂದರೆ ಹತ್ತು ವಿಲೇಜಲ್ಲಿ ಒಂದೊಂದು ಗ್ರಾಮಕ್ಕೂ ಒಂದೊಂದು ಕೆಲಸ ಅಂತರೂ ಹತ್ತು ಕೆಲಸ ಆಗುತ್ತೆ ಒಂದು ದಿವಸಕ್ಕೆ ಮಾಡಬೇಕಾಗಿರೋದು ಅಂತ ಕಷ್ಟ ಕಾಲದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ನಮಗೆ ಯಾವುದೇ ಮೂಲಭೂತ ಸೌಕರ್ಯನ ಒದಗಿಸ್ಕೊಡಬೇಕು ಮತ್ತು ಈಗ ಎಷ್ಟೋ ಒತ್ತುವರಿ ಜಮೀನನ್ನ ತೆರವುಗೊಳಿಸೋಕ್ಕೆ ಅಂತ ಹೋಗ್ತೀವಿ ತೆರವುಗೊಳಿಸೋಕ್ಕೆ ಅಂತ ಹೋದ್ರಾಗೆ ಅಲ್ಲಿ ಜೆ ಸಿ ಗಿ ಸಿ ಬಿ ಹಾಕಿದ್ರೆ ಅದು ನಮ್ಮ ಸ್ವಂತ ಖರ್ಚಿಂದಾನೇ ಮಾಡಬೇಕು ಅದನ್ನು ಜೆ ಸಿ ಬಿ ಏನು ಗೌರ್ಮೆಂಟ್ ಕಡೆಯಿಂದ ನಮಗೇನು ಕೊಡ್ತಾಯಿಲ್ಲ ಅದನ್ನೆಲ್ಲ ನಮ್ಮ ಸ್ವಂತ ಖರ್ಚಿನಲ್ಲಿ ಮಾಡ್ಕೋಬೇಕು ಆ ಥರ ಮಾಡಿ ಅದನ್ನು ಬಿಡುಗ ಬಿ ಒತ್ತುವರಿ ತೆರವುಗೊಳಿಸ್ಬೇಕು ಇವತ್ತು ತೆರವುಗೊಳಿಸಿರ್ತೀವಿ ನಾಳೆ ಬಂದು ಮತ್ತೆ ಕೇಳ್ತಾನೆ ಅದೇ ಜಾಗನ ನಮಗೆ ಬಿಡು ಬಿಡಿಸ್ಕೊಡಿ ಬಿಡಿಸ್ಕೊಡಿ ಅಂತ ಆ ಥರ ಪರಿಸ್ಥಿತಿನಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ಮೂಲಭೂತ ಸೌಕರ್ಯ ಮುಖ್ಯವಾಗಬೇಕಾಗಿದೆ ಯಾವುದೇ ಕೆಲಸ ಮಾಡಬೇಕಂದ್ರೂ ಡೇಟಾ ಆದರೆ ಡೇಟಾ ಗೌರ್ಮೆಂಟ್ ಕಡೆಯಿಂದ ಸಿಕ್ಕೋ ಥರ ಆಗಬೇಕು ಈಗ ಕೇಸ್ ಒನ್ ಅಂತ ಒಂದು ಇದರಲ್ಲಿ ನಾವು ಕೆಲಸ ಮಾಡೋಕ್ಕೆ ಹೋದರೆ ಈ ಆಫೀಸಲ್ಲಿ ಅದರಲ್ಲಿ ಸರ್ವರ್ ಪ್ರಾಬ್ಲಮ್ಮೇ ಮೂರು ದಿವಸ ಇದ್ದರೆ ನಾವು ನಾಲ್ಕು ದಿವಸದಲ್ಲಿ ಏನು ಕೆಲಸ ಮಾಡೋಕ್ಕಾಗತ್ತೆ ಈಗ ಜನಗಳು ಬಂದು ಕೇಳ್ತಾರೆ ಈ ಆಫೀಸಲ್ಲಿ ಈ ನಂಬರ್ ಕೊಟ್ಟಿದ್ದೀವಿ ಅಂತ ಇಲ್ಲಿ ತಾಲೂಕು ಆಫೀಸಿಗೆ ಬಂದು ನಂಬರ್ ತಗೊಳ್ತಾನೆ ನೀನು ಯಾಕಪ್ಪ ಮಾಡಿಲ್ಲ ಇಲ್ಲಿ ತನಕ ಅಂತ ಅಂದರೆ ನಮಗೆ ಸರ್ವರ್ ಪ್ರಾಬ್ಲಮ್ ಇದೆ ಸಿಸ್ಟಮ್ ಪ್ರಾಬ್ಲಮ್ ಇದೆ ಸಿಸ್ಟಮ್ ಸಿಗ್ತಾಯಿಲ್ಲ ಈಗ ಕಂಪ್ಯೂಟರ್ ಬೇಕು ನನಗೆ ಕೆಲಸ ಮಾಡಬೇಕಂದ್ರೆ ನಾನು ಸ್ವಂತ ಕಂಪ್ಯೂಟರ್ ತೊಗೊಂಬಂದು ಮಾಡೋಣ ಅಂತ ಅಂದರೆ ಅದಕ್ಕೆ ನೆ ನೆಟ್ವರ್ಕ್ ಇರೋಲ್ಲ ಸರ್ವರ್ ಇರಲ್ಲ ಕೆ ಎಸ್ ಒನ್ ಬೇಕು ಆ ಥರ ಕೆಲಸ ತುಂಬ ಒತ್ತಡದಲ್ಲಿ ಕೆಲಸ ನಡೀತಾ ಇದೆ ಗ್ರಾಮಾಧಿಕಾರಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ ಅದನ್ನು ನೀಗಿಸ್ಕೊಟ್ರೆ ನಾವು ಉತ್ತಮವಾಗಿ ಕೆಲಸ ಮಾಡ್ಬೋದು ಅಂತ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ನಾವು ಮಾಡ್ತಾ ಮಾಡ್ತಾಯಿದ್ದೀವಿ